ಕಾಲಪುರುಷನಿಗೆ ಆತ್ಮವೇ ಸೂರ್ಯ. ಪ್ರಬುದ್ಧತೆಯನ್ನು ಕೊಡ್ತಕ್ಕಂತಹ ಗ್ರಹವೂ ಹೌದು, ಗಾಂಭೀರ್ಯವನ್ನು ಕೊಡ್ತಕ್ಕಂತಹ ಗ್ರಹವೂ ಹೌದು, ರಾಜಯೋಗವನ್ನು ಕೊಡ್ತಕ್ಕಂತಹ ಗ್ರಹವೂ ಹೌದು. ಎಲ್ಲದಕ್ಕಿಂತ ವಿಶಿಷ್ಟವಾಗಿ ಆರೋಗ್ಯಂ ಭಾಸ್ಕರಾದಿಚ್ಛೇತ್ ಅಂತ ಹೇಳ್ತಾರೆ. ಸೂರ್ಯನ ಪೂಜೆ ಪುನಸ್ಕಾರ ಉಪಾಸನೆ ಯಾರು ಮಾಡ್ತಿದ್ದಾರೋ ಆರೋಗ್ಯಕ್ಕೆ ಯಾವ ತೊಂದರೆಯೂ ಆಗಿಲ್ಲ. ಸೂರ್ಯಗ್ರಹನು ತಂದೆಯನ್ನು ಸೂಚಿಸ್ತಾನೆ, ರಾಜಕೀಯ ಶಕ್ತಿಯನ್ನು ಸೂಚಿಸ್ತಾನೆ, ರಾಜನನ್ನು ಸೂಚಿಸ್ತಾನೆ, ಹೃದಯವನ್ನು ಸೂಚಿಸ್ತಾನೆ. ದೊಡ್ಡ ಹುದ್ದೆಗಳನ್ನು ಸೂಚಿಸ್ತಕ್ಕಂಥ ಗ್ರಹ ಯಾವುದು ಅಂದರೆ ಸೂರ್ಯಗ್ರಹ. ವಿನಾಕಾರಣ ತಂದೆಯೊಂದಿಗೆ ಮನಸ್ತಾಪ ಬಂದರೆ ನಿಮ್ಮ ಜಾತಕದಲ್ಲಿ ಸೂರ್ಯ ಕೆಟ್ಟೋಗ್ಬಿಟ್ಟಿದ್ದಾನೆ. ಗೌರ್ಮೆಂಟ್ ಅಫಿಷಿಯಲ್ಸಿಂದ ನಿಮಗೆ ತೊಂದರೆ ಆಗ್ತಿದ್ರೆ ವಿನಾಕಾರಣನೋ ಸಕಾರಣವೋ ಒಟ್ಟಿನಲ್ಲಿ ಅಂತಹದಕ್ಕೇನಾದರೂ ನೀವು ಸಿಕ್ಕಿ ಹಾಕಿಕೊಂಡ್ರೆ ನಿಮ್ಮ ಜಾತಕದಲ್ಲಿ ಸೂರ್ಯ ಕೆಟ್ಟು ಹೋಗಿದ್ದಾನೆ ಅಂತ ಇದರ. ಸುಮ್ಮನೆ ಹೆಂಗೆ ಎಲ್ಲ ಮಾಡಿಬಿಟ್ಟು ಹಿಂಗೆ ಪೂರ್ವಕ್ಕೆ ತಿರ್ಕೊಂಡು ನಮಸ್ಕಾರ ಮಾಡ್ತೀನಿ ಅನ್ನೋದು ಬರೋಲ್ಲ. ಅದು ಶಾಸ್ತ್ರೀಯವಾಗಿ ಮಾಡಬೇಕಾಗಿರ್ತಕ್ಕಂಥದ್ದು. ಸೂರ್ಯಮಂಡಲವನ್ನು ಬರೆದಿಡಬೇಕು. ಆದರೆ ತಂದೆಯನ್ನು ಗೌರವಿಸಬೇಕು, ಆದರಿಸಬೇಕು. ತಂದೆಯ ಕಾಲಿನ ಮೇಲೆ ತಲೆಯಿಟ್ಟು ನಮಸ್ಕಾರ ಮಾಡಬೇಕು. ದೀರ್ಘ ಸಾಷ್ಟಾಂಗ ಸೂರ್ಯ ಸರಿ ಹೋಗ್ತಾನೆ. ವಿಶೇಷ ಸೂರ್ಯನನ್ನು ಒಲಿಸಿಕೊಳ್ಳುವುದಕ್ಕೆ ಅಂದರೆ ಭಾನುವಾರದ ದಿವಸ ಅಭ್ಯಂಜನ ಸ್ನಾನ, ಇದೊಂದು ಕೆಟ್ಟ ಪದ್ಧತಿ ನಮ್ಮಲ್ಲಿ ಇದೆ. ಯಾರು ಭಾನುವಾರದ ದಿವಸ ತಾಂಬೂಲವನ್ನು ಸೇವಿಸ್ತಾನೋ, ಯಾರು ಭಾನುವಾರದ ದಿವಸ ಹೆಂಡವನ್ನು ಕುಡಿತಾನೋ, ಯಾರು ಭಾನುವಾರದ ದಿವಸ ಮಾಂಸದ ಭಕ್ಷಣೆಯನ್ನು ಮಾಡ್ತಾನೋ, ಅದಕ್ಕೇನು ಹೇಳಿದೆ ಗೊತ್ತಾ ಶಾಸ್ತ್ರದಲ್ಲಿ? ಸಪ್ತಜನ್ಮ ಭವೇದ್ರೋಗಿ ಸಪ್ತಜನ್ಮ ದರಿದ್ರತ. ಮೇಷಲಗ್ನದವರು, ಕರ್ಕಾಟಕ ಲಗ್ನದವರು, ಕನ್ಯಾ ಲಗ್ನದವರು, ಮಕರ ಲಗ್ನದವರು, ಮೀನ ಲಗ್ನದವರು ಮತ್ತು ರಾಶಿಯವರಿಗೆ ಸೂರ್ಯ ಹೆಚ್ಚು ಕೆಟ್ಟ ಫಲವನ್ನು ಕೊಡುವ.
ನಮಸ್ಕಾರ ವೀಕ್ಷಕರೇ, TV Vikrama Hamsadhwani ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶ್ವೇತಾ. ಯೋಗ ಸೂತ್ರ ಮತ್ತು ಆಧ್ಯಾತ್ಮಿಕತೆಯ ಅರ್ಥಪೂರ್ಣ ವಿಚಾರಗಳನ್ನು ತಿಳಿಸುವಂತಹ ವೇದಿಕೆಯೇ ಹಂಸಧ್ವನಿ ಕಾರ್ಯಕ್ರಮ. ಎಂದಿನಂತೆ ನಮ್ಮೊಟ್ಟಿಗಿದ್ದಾರೆ ತತ್ವಜ್ಞಾನಿಗಳು, ಧರ್ಮಶಾಸ್ತ್ರ ಪಾರಂಗತರು, ವೇದಶಾಸ್ತ್ರ ಪರಿಣಿತರು ಆಗಿರುವಂತಹ ಹಂಸಶ್ರೀ Savithru Sharma Guruji. ಗುರುಜಿ, ನಿಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ಗುರುಜಿ.
ಜಪಾಕುಸುಮ ಸಂಕಾಶಂ ಕಾಶ್ಯಪೇಯಂ ಮಹದ್ಯುತಿಂ ತಮೋರಿಂ ಸರ್ವಪಾಪಘ್ನಂ ಪ್ರಣತೋಸ್ಮಿ ದಿವಾಕರಂ. ಜೈ ಗುರುದೇವ ದತ್ತ. ಎಲ್ಲರಿಗೂ ಮಂಗಳೋದಯ.
ವೀಕ್ಷಕರೇ, ನಮ್ಮ ಹಂಸಧ್ವನಿ ಕಾರ್ಯಕ್ರಮದಲ್ಲಿ 9 ಗ್ರಹಗಳ ಬಗ್ಗೆ ವಿಸ್ತೃತ ಮಾಹಿತಿಯನ್ನು ನೀಡುವಂತಹ ಒಂದು ಸರಣಿ ಸಂಚಿಕೆಯನ್ನು ಆರಂಭಿಸ್ತಾ ಇದ್ದೀವಿ. ಗ್ರಹಗತಿಗಳು ಪ್ರತಿಯೊಬ್ಬರು ಕೂಡ ಹೇಳ್ತಾರೆ, ಅಂದರೆ ಮನುಷ್ಯನ ಜೀವನದ ಮೇಲೆ ಜೀವನವನ್ನು ಉತ್ತಮಗೊಳಿಸುವಲ್ಲೂ ಕೂಡ ಗ್ರಹಗತಿಗಳ ಪರಿಣಾಮ ಇರುತ್ತೆ. ಮನುಷ್ಯನ ವ್ಯಕ್ತಿತ್ವ ಆಗಿರಬಹುದು, ಸ್ವಭಾವ ಆಗಿರ್ಬೋದು, ಸಂಬಂಧಗಳಾಗಿರ್ಬೋದು, ಆಧ್ಯಾತ್ಮಿಕತೆ ಆಗಿರ್ಬೋದು, ಬಹಳಷ್ಟು ವಿಷಯಗಳ ಮೇಲೆ ಗ್ರಹಗತಿಗಳ ಪರಿಣಾಮ ಇರುತ್ತೆ. ಹಾಗಾದರೆ ಒಂದೊಂದು ಗ್ರಹದ ಬಗ್ಗೆ ಒಂದೊಂದು ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಗುರುಜಿ, ಮೊದಲನೇದಾಗಿ ಸೂರ್ಯ ಗ್ರಹ ಅಂದರೆ ಸಾಮಾನ್ಯರಾದಂಥ ನಮಗಾಗಿರ್ಬೋದು, ಕವಿಗಳ ದೃಷ್ಟಿಕೋನದಲ್ಲಾಗಿರ್ಬೋದು, ಸೂರ್ಯನ ಪ್ರಖರತೆ, ಬೆಳಕು ಇದೆಲ್ಲವೂ ಕೂಡ ಅರಿವಿಗೆ ಬರುತ್ತೆ. ಆದರೆ ಸೂರ್ಯನ ಗ್ರಹವನ್ನಾಗಿ ನೋಡೋದಾದರೆ ಯಾವೆಲ್ಲ ರೀತಿಯ ಗುಣಲಕ್ಷಣಗಳಿರುತ್ತೆ ತಿಳಿಸ್ಕೊಡಿ.
ಸೂರ್ಯ, ರವಿ, ಭಾನು, ಖಗ, ಪೂಷ ಇತ್ಯಾದಿ ಒಂದು ಹೆಸರಿಂದ ಈ ಗ್ರಹವನ್ನು ಹೇಳ್ತೀವಿ. ಇನ ಅಂತ ಕೂಡ ಕರೀತಾರೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ.
ನಾನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ ಹಾಗೆ ಸೂರ್ಯ ಅವನು ದಿನಮಣಿ, ನಮಗೆ ಬೆಳಕನ್ನು ಕೊಡ್ತಕ್ಕಂಥವನು, ನಮ್ಮ ಆತ್ಮವನ್ನು ಸೂಚಿಸ್ತಕ್ಕಂಥವನು. ಕಾಲಾತ್ಮ ದಿನಕೃತ್ ಅಂತಂದರು. ಕಾಲಪುರುಷನಿಗೆ ಆತ್ಮವೇ ಸೂರ್ಯ. ನಮ್ಮೆಲ್ಲರ ಆತ್ಮವೂ ಕೂಡ ಸೂರ್ಯನೇ. ಅವನು ಜಗದಾತ್ಮ ಅಂತ ಕರೀತಾರೆ, ಇಡೀ ಜಗತ್ತಿಗೆ ಆತ್ಮಸ್ವರೂಪದಲ್ಲಿರ್ತಕ್ಕಂಥವರು. ಈ ಸೂರ್ಯ ಆತ್ಮದ ಒಟ್ಟಿಗೆ ನಮಗೇನು ಮಾಡ್ತಾನೆ ಅಂತಂದರೆ ಪ್ರಬುದ್ಧತೆಯನ್ನು ಕೊಡ್ತಕ್ಕಂತಹ ಗ್ರಹವೂ ಹೌದು, ಗಾಂಭೀರ್ಯವನ್ನು ಕೊಡ್ತಕ್ಕಂತಹ ಗ್ರಹವೂ ಹೌದು, ರಾಜಯೋಗವನ್ನು ಕೊಡ್ತಕ್ಕಂತಹ ಗ್ರಹವೂ ಹೌದು. ಎಲ್ಲದಕ್ಕಿಂತ ವಿಶಿಷ್ಟವಾಗಿ ಆರೋಗ್ಯಂ ಭಾಸ್ಕರಾದಿಚ್ಛೇತ್ ಅಂತ ಹೇಳಿದ್ರು. ಏನನ್ನು ಬಯಸಬಹುದು ಸೂರ್ಯನಿಂದ ನಾವು ಅಂದರೆ ಆರೋಗ್ಯವನ್ನು ಬಯಸಬೇಕಂತ. ನಮ್ಮ ಅನುಭವದಲ್ಲಿ ನಾವು ನೋಡಿರೋ ಹಾಗೆ ಸೂರ್ಯನ ಪೂಜೆ ಪುನಸ್ಕಾರ ಉಪಾಸನೆ ಯಾರು ಮಾಡ್ತಿದ್ದಾರೋ ಆರೋಗ್ಯಕ್ಕೆ ಯಾವ ತೊಂದರೆಯೂ ಆಗಿಲ್ಲ. ನಮ್ಮಲ್ಲಿ ಒಂದು ಪದ್ಧತಿ ಇದೆ, ಸೂರ್ಯ ನಮಸ್ಕಾರ ಅಂತ. ಇದು ಮಾಡೋದು ಬೇರೆ, ಯಾವುದೋ ಮಿತ್ರ ಸೂರ್ಯ ಮಿತ್ರಾಯ ನಮಃ ಅಂತ ಉದ್ದಕ್ಕೆ ಅಡ್ಡ ಬೀಳೋದು, ಅದು ಯೋಗಾಸನದೋಪಾದಿಯಲ್ಲಿ ಮಾಡ್ತಕ್ಕಂಥದ್ದು ಬೇರೆ. ಮಂತ್ರಾತ್ಮಕವಾದ ಸೂರ್ಯ ನಮಸ್ಕಾರದ ಒಂದು ವಿಧಿ ನಮ್ಮಲ್ಲಿ ಉಂಟು. ಅರುಣ ಪ್ರಕಾರ ಸೂರ್ಯ ನಮಸ್ಕಾರ ಅಂತಲೂ, ತೃಚ ಪ್ರಕಾರ ಸೂರ್ಯ ನಮಸ್ಕಾರ ಅಂತಲೂ, ಮಹಾಸೌರ್ಯ ಸೂರ್ಯ ನಮಸ್ಕಾರ ಅಂತಲೂ, ತೃಚ ಅರ್ಘ್ಯ ಅಂತಕ್ಕಂಥದ್ದು ಮುಖಾಂತರವಾಗಿಯೂ ಕೂಡ ಸೂರ್ಯನ ಒಂದು ಆರಾಧನೆಯನ್ನು ಮಾಡ್ತಕ್ಕಂತಹ ಪದ್ಧತಿಯಲ್ಲಿ ನಾವು ಮಾಡಿದ್ದೇವೆ. ಬಹಳ ಕಷ್ಟ ಸಾಧ್ಯವಾಗಿರ್ತಕ್ಕಂತಹ ರೋಗಗಳು ಕೂಡ ನಯವಾಗುವುದರಲ್ಲಿ, ವಾಸಿಯಾಗುವುದರಲ್ಲಿ ಇದು ಎತ್ತಿದ ಕೈ. ಅಂದರೆ ಸೂರ್ಯನೇ ಬಂದು ನಿಮ್ಮನ್ನು ಹೀಗೆ ರಿಪೇರಿ ಮಾಡ್ತಾನೆ ಅಂತಲ್ಲ, ಅದು ಆಗಿರೋದು ನೋಡಿದ್ದೇವೆ. ಅದು ಜನ ಅನ್ಬಹುದು, ಅದು ಏನೋ ಒಂದು ಕೋಇನ್ಸಿಡೆನ್ಸು ಆಗಿಬಿಟ್ಟಿರುತ್ತೆ ಬಿಡಿ ಅಂತಲ್ಲ, ಹಾಗಲ್ಲ. ಅದು ಮಾಡಿದ ನಂತರ ಉತ್ತಮವಾಗಿರ್ತಕ್ಕಂತಹ ವೈದ್ಯರು ನಿಮಗೆ ಎಲ್ಲಿಂದನೋ ದಕ್ತಾರೆ, ಅಥವಾ ಉತ್ತಮವಾಗಿರ್ತಕ್ಕಂಥ ಔಷಧೋಪಚಾರದಿಂದ ನಿಮಗೆ ಅನುಕೂಲ ಆಗುತ್ತೆ. ಅಥವಾ doctors can only treat, they can never cure ಅಂತ ಹೇಳ್ತಿರ್ತೀನಿ ನಾನು. ಅವರು ಔಷಧಿಯನ್ನು ಕೊಡಬಹುದು, ಆದರೆ ನಿಮ್ಮ ದೇಹದ ಮೆಟಬಾಲಿಸಮ್ ಇದೆಯಲ್ಲ, ಅದು ಸ್ಪಂದಿಸಿ ಮೈಗೆ ಹತ್ತೋದು ಅಂತೀವಿ ಔಷಧಿ, ಅದು ಮೈಗೆ ಹತ್ತೋದು ಮಾಡುವುದರಲ್ಲಿ ನಮ್ಮ ಸೂರ್ಯನಾರಾಯಣ ಸ್ವಾಮಿ ನಿಸ್ಸೀಮ, ಎಂತಹ ರೋಗವನ್ನು ಕೂಡ ಸರಿ ಮಾಡ್ತಾನೆ ಅಂತಕ್ಕಂಥದ್ದು. ಅಂದರೆ ನಮ್ಮ ದೇಹ ಸ್ವಾಸ್ಥ್ಯ, ಮನಸ್ಸಿನ ಸ್ವಾಸ್ಥ್ಯ ಮತ್ತು ಆತ್ಮಬಲವನ್ನು ವೃದ್ಧಿ ಮಾಡ್ತಕ್ಕಂಥವನು, ಕಾಪಾಡ್ತಕ್ಕಂಥವನು ಸೂರ್ಯಗ್ರಹ ಅಂತ ಹೇಳಿ ಹೇಳಬಹುದು. ಸೂರ್ಯಗ್ರಹನು ತಂದೆಯನ್ನು ಸೂಚಿಸ್ತಾನೆ, ರಾಜಕೀಯ ಶಕ್ತಿಯನ್ನು ಸೂಚಿಸ್ತಾನೆ, ರಾಜನನ್ನು ಸೂಚಿಸ್ತಾನೆ, ಹೃದಯವನ್ನು ಸೂಚಿಸ್ತಾನೆ. ನಮ್ಮ ಸ್ಕೆಲಿಟಲ್ ಸ್ಟ್ರಕ್ಚರ್ ಇದೆಯಲ್ಲ, ನಮ್ಮ ದೇಹದಲ್ಲಿರ್ತಕ್ಕಂತಹ ಅಸ್ಥಿ ಸಂಚಯ, ಅಸ್ಥಿ ಪಂಜರ, ಅದನ್ನು ಸೂಚಿಸೋನು ಮತ್ತು ನಮ್ಮ ಕಣ್ಣಿನ ಪಟುತ್ವವನ್ನು, ದೃಷ್ಟಿ ಪಟುತ್ವವನ್ನು, ಕಣ್ಣಿನ ಐಸೈಟ್, ಇದನ್ನು ಕೂಡ ಸೂಚಿಸ್ತಕ್ಕಂಥವನು ಆಗ್ತಾನೆ. ಮತ್ತು ದೊಡ್ಡ ಹುದ್ದೆಗಳನ್ನು ಸೂಚಿಸ್ತಕ್ಕಂಥ ಗ್ರಹ ಯಾವುದು ಅಂದರೆ ಸೂರ್ಯಗ್ರಹ. ಇನ್ನು ಜಾತಕದಲ್ಲಿ ಈ ಸೂರ್ಯಗ್ರಹ ಕೆಟ್ಟರೆ ಅಥವಾ ಗೋಚಾರದಲ್ಲಿ ಸೂರ್ಯಗ್ರಹ ಕೆಟ್ಟರೆ ನಮಗೆ ಹೆಂಗೆ ತಿಳಿದು ಬರುತ್ತೆ ಅಂತ ನಾವು ಈ ಸಂಚಿಕೆಗಳಲ್ಲಿ ಅದೇ ಥರ ಹೇಳ್ತಾ ಹೋಗ್ತಾ ಇದ್ದೇವೆ. ನಿಮಗೆ ನೀವೇ ಹೇಗೆ ತಿಳಿದುಕೊಳ್ಳಬಹುದು?
ಯಾರಿಗೆ ಪದೇ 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 ಆರೋಗ್ಯ ಕೆಡ್ತಾ ಇದ್ದರೆ ಸೂರ್ಯ ಕೆಟ್ಟೋಗಿದ್ದಾನೆ ಅಂತ. ಯಾರಿಗೆ ತಂದೆಯೊಂದಿಗೆ ದ್ವೇಷ ಇರುತ್ತೋ, ವಿನಾಕಾರಣ, ಸಕಾರಣ ಹೇಳ್ತಿಲ್ಲ, ವಿನಾಕಾರಣ ದ್ವೇಷ. ವಿನಾಕಾರಣ ದ್ವೇಷದಲ್ಲಿ ಆಸ್ತಿಯೂ ಕೂಡ ಒಂದು ನನ್ನ ಪ್ರಕಾರ. ಅಪ್ಪ ದುಡ್ಡು ಮಾಡಿದ್ದಾನೆ, ಮಗನು ಕೊಡೋದಿಲ್ಲ ಅಷ್ಟೇ, ಅದರಲ್ಲಿ ದ್ವೇಷ ಮಾಡುವಂಥದ್ದು ಏನಿಲ್ಲ, ಅದು ಆತ ಸಂಪಾದನೆ ಮಾಡಿರೋದು, ನಿಮಗೆ ಯೋಗ್ಯತೆ ಇದ್ದರೂ ಮಾಡ್ಕೊಳ್ಳಿ ನೀವು ಅಲ್ವಾ? ಅದು ದ್ವೇಷಕ್ಕೆ ಕಾರಣ ಅಲ್ಲ. ಎಷ್ಟೋ ಜನಕ್ಕೆ ಹೇಳ್ತಿರ್ತಾನೆ, ನೀವು ನಾಳೆ ದುಡ್ದಿದ್ದು ನಿಮ್ಮ ಮಕ್ಕಳಿಗೆ ಕೊಡಬೇಕು ಅಂತ ಏನಿಲ್ಲ, ನೀವೇ ಅನುಭವಿಸಿ, ದಾನ ಕೊಡಿ, ಏನೋ ಒಂದು ಮಾಡಿ, ನಿಮ್ಮ ಮಕ್ಕಳಿಗೆ ಕೊಡಬೇಕು ಅಂತ ಏನಿದೆ? ಮಕ್ಕಳಿಗೆ ನಾವೇನು ಕೊಡ್ಬೋದು ಅಂದರೆ ಎರಡು ಕೊಡ್ಬೋದು, ಒಳ್ಳೆಯ ಸಂಸ್ಕಾರ, ವಿದ್ಯೆ, ಮಿಕ್ಕಿದ್ದು ನಮ್ಮ ಕೈಯಲ್ಲಿಲ್ಲ. ಆ ದೃಷ್ಟಿಯಲ್ಲಿ ವಿನಾಕಾರಣ ತಂದೆಯೊಂದಿಗೆ ಮನಸ್ತಾಪ ಬಂದರೆ ನಿಮ್ಮ ಜಾತಕದಲ್ಲಿ ಸೂರ್ಯ ಕೆಟ್ಟೋಗ್ಬಿಟ್ಟಿದ್ದಾನೆ. ಹೃದ್ರೋಗಗಳು, ಹೃದಯಕ್ಕೆ ಸಂಬಂಧಪಟ್ಟ ರೋಗಗಳು ಬಂತು, ಸೂರ್ಯ ಕೆಟ್ಟೋಗಿದ್ದಾನೆ. ಕಣ್ಣಿಗೆ ಸಂಬಂಧಪಟ್ಟಂಥ ದೀರ್ಘಕಾಲೀನವಾದ ರೋಗ ಬಂತು, ಸೂರ್ಯ ಕೆಟ್ಟಿದ್ದಾನೆ. ಆತ್ಮಬಲ ಕುಂದೋಗಿದೆ. ಕೆಲವರು ಯಾವುದರಲ್ಲೂ ಪ್ರವೃತ್ತಿನೇ ಇರಲ್ಲ, ಹೊರಗೆ ಬನ್ನಿ ಎಲ್ಲದರಲ್ಲೂ ಹೆದರಿಕೆ, ಎಲ್ಲದರಲ್ಲೂ ಹಿಂದೇಟು, ನಡ್ಕೊಂಡೋಗಿ ಅಲ್ಲಿ ಅಯ್ಯೋದು ಮಾಡಿದ್ರೆ ದುಡ್ಡು ಹಾಳಾಗೋಗ್ಬಿಟ್ರೆ, ಇದು ಆತ್ಮಬಲದ ಕೊರತೆಯ ಸಂಕೇತ. ಓದಿರ್ತಾರೆ, ಪರೀಕ್ಷೆಯಲ್ಲಿ ಬರೀ ಅಂದರೆ ಪರೀಕ್ಷೆ ಹಿಂದಿನ ದಿನ ಜ್ವರ ಬಂದ್ಬಿಡುತ್ತೆ, ಆತ್ಮಬಲದ ಕೊರತೆಯ ಸಂಕೇತ. ಅಂತಹ ಹೆದರಿಕೆ ಇದ್ದರೆ ಎಲ್ಲದಕ್ಕೂ ಆತ್ಮಬಲವನ್ನು ನೀವು ಕುಂದಿಸ್ಕೋತಾ ಇದ್ದರೆ ಅಥವಾ ಕುಂದು ಹೋಗ್ತಾ ಇದ್ದರೆ ನಿಮ್ಮ ಜಾತಕದಲ್ಲಿ ಸೂರ್ಯ ಕೆಟ್ಟಿದ್ದಾನೆ ಅಂತ ಅರ್ಥ. ಆಮೇಲೆ ಮೂಳೆಗಳಿಗೆ ಸಂಬಂಧಪಟ್ಟಂತಹ ತೊಂದರೆ, ನೀವು ಕಾಕತಾಳಿ ಅಂತ ತಿಳ್ಕೊಬೋದು ಅಥವಾ ಭಾಳ ವೈಜ್ಞಾನಿಕ ಅಂತಲೂ ತಿಳಿದುಕೊಳ್ಳಬಹುದು. ಆರ್ಥ್ರೈಟಿಸ್ಸು ಬರಲಿಕ್ಕೆ ಕಾರಣ ಮತ್ತು ಎಲ್ಲರಿಗೂ ಡಿ ವೈಟಮಿನ್ ಕಡಿಮೆ ಆದ ಕಾರಣ ಮೂಳೆಗಳು ಸಾಫ್ಟನಿಂಗ್ ಆಗೋದಕ್ಕೆ ಕಾರಣ ಏನು? ಸೂರ್ಯನ ಬೆಳಕಿನ ಅಭಾವ.
ಹೌದು ಹೌದು.
24 ಗಂಟೆ ಮನೆಯಲ್ಲೇ ಇದ್ದರೆ ಏನಾಗುತ್ತೆ, ಸೂರ್ಯನ ಬೆಳಕಿನ ಅಭಾವ ಬಂದು ಇವೆಲ್ಲ ಬರುತ್ತೆ. ಈಗಿನ ಕಾಲದಲ್ಲಂತೂ ಅತ್ಯಂತ ಹೆಚ್ಚು. ಸೂರ್ಯನಿಂದಲೇ ಮೂಳೆ ನೋಡಿ, ಶಾಸ್ತ್ರದ ಹೇಳಿದೆ ಅವನು ಅಸ್ಥಿಕಾರಕ. ಅಸ್ಥಿ ಅಂತಂದರೆ ಏನು? ಮೂಳೆ, ಮೂಳೆಗೆ ಕಾರಕ ಸೂರ್ಯ. ಈ ಥರದ ಮೂಳೆ ರೋಗಗಳು, ಅದು ಇಷ್ಟು ವಿಶಿಷ್ಟವಾಗಿ ಇತ್ತೀಚಿನ ದಿನಗಳಲ್ಲಿ ಸಂಧಿವಾತ ಅಂತ, ಆರ್ಥ್ರೈಟಿಸ್, ರೊಮ್ಯಾಟೋಡ್ ಆರ್ಥ್ರೈಟಿಸು ಅದು ಏನಾದರೂ ಬಂದಿದೆ ಅಂತಂದರೆ ನಿಮ್ಮ ಜಾತಕದಲ್ಲಿ ಸೂರ್ಯ ಕೆಟ್ಟೋಗಿದ್ದಾನೆ. ಮತ್ತು ರಾಜರೊಂದಿಗೆ ಪ್ರಬಲ ದ್ವೇಷ. ರಾಜ ಅಂದ್ರೇನು? ಈಗಿನ ರಾಜಕೀಯ ನಾಯಕರು ಅಂಥವರು, ಮತ್ತು ಯಾರು ರಾಜೋದ್ಯೋಗಿಗಳಿರ್ತಾರೆ, ಗೌರ್ಮೆಂಟ್ ಅಫಿಷಿಯಲ್ಸಿಂದ ನಿಮಗೆ ತೊಂದರೆ ಆಗ್ತಿದ್ರೆ ವಿನಾಕಾರಣನೋ ಸಕಾರಣವೋ ಒಟ್ಟಿನಲ್ಲಿ ಅಂತಹದಕ್ಕೇನಾದರೂ ನೀವು ಸಿಕ್ಕಿ ಹಾಕಿಕೊಂಡ್ರೆ ನಿಮ್ಮ ಜಾತಕದಲ್ಲಿ ಸೂರ್ಯ ಕೆಟ್ಟು ಹೋಗಿದ್ದಾನೆ ಅಂತ ಇದರ ಅರ್ಥ. ಇದು ಲಕ್ಷಣಗಳು. ಸುಮಾರು ಲಕ್ಷಣ ಇದೆ, ಕೆಲವು ಲಕ್ಷಣಗಳನ್ನು ಮಾತ್ರ ನಾವು ಹೇಳಬಹುದಾಗಿದೆ. ಈ ರೀತಿಯಾಗಿ ಆದಾಗ ಏನಿದಕ್ಕೆ ಪರಿಹಾರ ಅನ್ನೋದು ಬರಬೇಕು. ಮೊಟ್ಟ ಮೊದಲನೇದಾಗಿ ಏನು ಅಂತಂದರೆ ಸೂರ್ಯೋದಯದ ಒಳಗೆ ಏಳಬೇಕು.
ಈ ಲಕ್ಷಣ ಇರ್ತಕ್ಕಂಥವ್ರು. ಮಿಕ್ಕಿದ ಲಕ್ಷಣ ಹೋಗಿ ಯಾರತ್ರ ಸರಿಯಾದ ಹತ್ರ ಜಾತಕ ವಿಮರ್ಶೆ ಮಾಡಿಸಿಕೊಳ್ಳಿ. ಮೇಲ್ಮಟ್ಟದ ಲಕ್ಷಣವನ್ನು ಮಾತ್ರ ಹೇಳ್ತಿದ್ದೇನೆ, ಯಾಕೆ ಎಲ್ಲ ನೀವೇ ಮಾಡ್ಕೋಬಾರ್ದು. ನೀವೇ ಡಾಕ್ಟ್ರ್ ಆದರೂ ನೀವೇ ಇಂಜೆಕ್ಷನ್ ಹೆಂಗೆ ತೊಗೊಳಕ್ಕಾಗಲ್ವೋ ಅದು ಆ ರೀತಿಯಾಗಿ ಇದು ಕೂಡ. ಆದರೆ ಕ್ಲುಪ್ತವಾಗಿ ಇಷ್ಟಕ್ಕೆ ನಾವು ಸೀಮಿತ ಮಾಡಿ ಹೇಳಿದಾಗ, ಸೂರ್ಯೋದಯಕ್ಕೆ ಮುಂಚಿತವಾಗಿ ಎದ್ದು ಸ್ನಾನಾದಿಗಳನ್ನು ಮುಗಿಸಿಕೊಂಡು ಪೂರ್ವಕ್ಕೆ ಮುಖ ಮಾಡಿ ನಿಂತು ಸೂರ್ಯ ನಮಸ್ಕಾರವನ್ನು ಮಾಡ್ತಕ್ಕಂಥದ್ದು. ನೀವು ಯೋಗಾತ್ಮಕವಾದ ಸೂರ್ಯ ನಮಸ್ಕಾರ ಮಾಡಿದ್ರೂ ಚಿಂತೆ ಇಲ್ಲ. ಇಲ್ವಾ ಎಲ್ಲದಕ್ಕಿಂತ ಅದ್ಭುತವಾಗಿರೋ ಒಂದು ಸ್ತೋತ್ರ ಇದೆ. ಅದು ರಾಮಾಯಣದಲ್ಲಿ ಶ್ರೀರಾಮಚಂದ್ರನಿಗೆ ಉಪದೇಶ ಮಾಡ್ತಾರೆ ಅಗಸ್ತ್ಯ ಮಹಾಮುನಿಗಳು. ರಾವಣಾಸುರನ ಗೆಲ್ಲಕ್ಕಾಗಲಿಲ್ಲ. ಅದನ್ನು ಹೇಳಿಕೊಟ್ಟು ನೀನು ಇದನ್ನು ನೀನು ಉಪಾಸನೆ ಮಾಡು, ಸೂರ್ಯನನ್ನು ಉಪಾಸನೆಯನ್ನು ಮಾಡು, ಆ ಬಲದಿಂದ ನೀನು ರಾವಣಾಸುರನ ಗೆಲ್ತೀಯ ಅಂತ. ಆದಿತ್ಯ ಹೃದಯ ಅಂತ ಹೆಸರದಕ್ಕೆ. ತಥೋ ಯುದ್ಧ ಪರಿಶ್ರಾಂತಂ ಸಮರೇ ಚಿಂತೆಯ ಸ್ಥಿತಂ, ಈ ಥರ ಶುರುವಾಗುತ್ತೆ. ಆ ಒಂದು ಶ್ಲೋಕದ ಒಂದು ಪಠನೆಯನ್ನು ಮಾಡಿ ಭಕ್ತಿ ಭಾವದಿಂದ ಸೂರ್ಯನಿಗೆ ನಮಸ್ಕಾರ ಮಾಡ್ತಾ ಬರತಕ್ಕಂಥದ್ದು ಮೊದಲನೇ ಅತ್ಯದ್ಭುತವಾದ ಪರಿಹಾರ. ಮತ್ತು ಭಾನುವಾರದ ದಿವಸ ಉಪವಾಸವನ್ನು ಮಾಡೋದು, ನಿಮ್ಮ ಆರೋಗ್ಯವನ್ನು ನೋಡಿಕೊಳ್ಳಿ. ಆರೋಗ್ಯ ಈಗಾಗಲೇ ತೊಂದರೆ ಇರ್ತಕ್ಕಂಥವ್ರು, ನೀವು ಡಯಾಬಿಟಿಸ್ ಗ್ಯಾಬಿಟಿಸ್ ಇರೋರು ಆಮೇಲೆ ಉಪವಾಸ ಮಾಡಿ ತಲೆಗೆ ತಂದ್ಕೋಬೇಡಿ, ನಮ್ಮನ್ನು ದೂರ ಬೇಡಿ, ದಯವಿಟ್ಟು ನಿಮ್ಮ ವೈದ್ಯರ ಸಲಹೆಯನ್ನು ಪಡೆದುಕೊಳ್ಳಿ. ಭಾನುವಾರದ ದಿವಸ ಯಥಾಶಕ್ತಿ ಉಪವಾಸವನ್ನು ಮಾಡ್ತಕ್ಕಂಥದ್ದು, ಅದಕ್ಕೆ ನಿರಶನಾರ್ಕ ವ್ರತ ಅಂತಲೇ ಹೆಸರು. ಉಪವಾಸವಿದ್ದು ಸೂರ್ಯವ್ರತವನ್ನು ಮಾಡುವುದು ಅಂತ ಹೆಸರು. ಆ ರೀತಿಯಾಗಿ ಮಾಡ್ತಕ್ಕಂಥದ್ದು. ಮೂರನೇದು ನಾನು ಹೇಳಿದ ಹಾಗೆ ತಿಳಿದವರಿಂದ ಅರುಣನೋ ಮಹಾಸೌರ್ವೋ ತೃಚ ಪ್ರಕಾರವಾಗಿ ಸೂರ್ಯ ನಮಸ್ಕಾರವನ್ನು ಸಶಾಸ್ತ್ರೀಯವಾಗಿ ಮಂತ್ರಾತ್ಮಕವಾಗಿ ಭಾನುವಾರದ ದಿವಸ ಮಾಡ್ತಕ್ಕಂಥದ್ದು. ಅದು ಆ ಸೂರ್ಯ ನಮಸ್ಕಾರ ಸೂರ್ಯ ಚಕ್ರವನ್ನು ಇಟ್ಟು ಅದಕ್ಕೆ ಆವರಣ ಪೂಜೆಯನ್ನು ಮಾಡಿ ಅದಕ್ಕೆ ನಮಸ್ಕಾರವನ್ನು ಮಾಡಿ ಅದಕ್ಕೆ ಅರ್ಘ್ಯವನ್ನು ಕೊಡಬೇಕು. ಸುಮ್ಮನೆ ಹೆಂಗೆ ಎಲ್ಲ ಮಾಡಿಬಿಟ್ಟು ಹಿಂಗೆ ಪೂರ್ವಕ್ಕೆ ತಿರ್ಕೊಂಡು ನಮಸ್ಕಾರ ಮಾಡ್ತೀನಿ ಅನ್ನೋದು ಬರೋಲ್ಲ. ಅದು ಶಾಸ್ತ್ರೀಯವಾಗಿ ಮಾಡಬೇಕಾಗಿರ್ತಕ್ಕಂಥದ್ದು. ಸೂರ್ಯಮಂಡಲವನ್ನು ಬರೆದಿಡಬೇಕು. ಬಿಂದು ತ್ರಿಕೋಣ ವೃತ್ತಂಚ ಷಟ್ಕೋಣಂ ವೃತಯುಗ್ಮಕಂ ವಸುಕೋಣಂ ತಥಾ ವೃತ್ತಂ ದ್ವಾದಶಾರಂ ತಥೈವ ಚ ಭೂಪುರತ್ರಯ ಸಂಯುಕ್ತಂ ಸೂರ್ಯಯಂತ್ರಂ ವಿಧೀಯತೆ ಅಂತಕ್ಕಂತಹ ಈ ಚಕ್ರವನ್ನು ತಯಾರು ಮಾಡಿಸ್ಬೇಕು. ಇದು ಹೆಂಗಿರಬೇಕು ಸೂರ್ಯಚಕ್ರ ಅನ್ನೋದಕ್ಕೆ ಆಧಾರ ಶ್ಲೋಕ ಹೇಳಿದ್ದು. ಈ ರೀತಿಯಾಗಿರ್ತಕ್ಕಂತಹ ಸೂರ್ಯಮಂಡಲದ ಒಂದು ಇಟ್ಟು ಅದಕ್ಕೆ ಪೂಜೆ, ಆವರಣ ಪೂಜೆಯನ್ನು ಮಾಡಿ ಮಂತ್ರ ಹೇಳಿಕೊಂಡು ಆ ಮಂಡಲಕ್ಕೆ ಸೂರ್ಯೋದಯಕ್ಕೆ ಮುಂಚೆ ಮುಗಿಸ್ಬೇಕಿಷ್ಟು. ಸೂರ್ಯೋದಯಕ್ಕೆ ಆಗುವುದಕ್ಕೆ 1-2 ನಿಮಿಷ ಮುಂಚಿತವಾಗಿ ಮಹಾಮಂಗಳಾರತಿ ಆಗಬೇಕು. ಈ ರೀತಿಯಾಗಿ ಯಾರು ಸೂರ್ಯೋಪಾಸನೆ ಭಾನುವಾರ, ಕನಿಷ್ಠ ಭಾನುವಾರಗಳನ್ನು ಮಾಡಿದ್ದೇ ಆದರೆ ಜೀವನದಲ್ಲಿ ನಿಮಗೆ ದೊಡ್ಡ ಈ ನಾನು ಹೇಳಿದಂತೆ ಇಷ್ಟು ಬಾಧೆಗಳು ಬರುವುದಿಲ್ಲ. ಭಾನುವಾರ ಉಪವಾಸವನ್ನು ಮಾಡ್ತಕ್ಕಂಥ, ತಂದೆಯನ್ನು ಗೌರವಿಸ್ತಕ್ಕಂಥದ್ದು. ತಂದೆಗೂ ನಿಮಗೂ ಯಾವುದೋ ವಿಚಾರಕ್ಕೆ ಸ್ವಲ್ಪ ಜಟಾಪಟಿ ಇರಲಿ, ಆದರೆ ತಂದೆಯನ್ನು ಗೌರವಿಸಬೇಕು, ಆದರಿಸಬೇಕು. ತಂದೆಯ ಕಾಲಿನ ಮೇಲೆ ತಲೆಯಿಟ್ಟು ನಮಸ್ಕಾರ ಮಾಡಬೇಕು. ದೀರ್ಘ ಸಾಷ್ಟಾಂಗ, ಸೂರ್ಯ ಸರಿ ಹೋಗ್ತಾನೆ, ಸೂರ್ಯ ಸರಿ ಹೋಗ್ತಾನೆ. ಈ ರೀತಿಯಾಗಿ ಮನೆಯಲ್ಲಿ ಪಿತೃವರ್ಗವನ್ನು ಅತ್ಯಂತ ಗೌರವ ಆದರದಿಂದ ಕಾಣತಕ್ಕಂಥದ್ದು. ಕೆಂಪು ಎತ್ತು ದೇಸಿ ತಳಿಯ ಎತ್ತು, ಕೆಂಪು ಎತ್ತು. ಕೆಂಪು ಎತ್ತಿಗೆ ಯಾವುದಾದರೂ ತಿನಿಸುಗಳನ್ನು ಏನು ತಿನಿಸ್ತೀರಿ? ಅದಕ್ಕೆ ಹುಲ್ಲನ್ನು ಕೊಡ್ತೀರಿ, ಬಾಳೆಹಣ್ಣನ್ನು ಕೊಡ್ತೀರಿ, ಬೆಲ್ಲವನ್ನು ತಿನ್ನಿಸ್ತಕ್ಕಂಥದ್ದು. ಇದು ಮಾಡ್ತಕ್ಕಂಥದ್ದು ಮಾಡಿದ್ದೆ ಆದರೆ ನಿಮ್ಮ ಜಾತಕದಲ್ಲಿ ಸೂರ್ಯನು ಉಂಟು ಮಾಡಿರ್ತಕ್ಕಂತಹ ದೋಷದ ಪ್ರಾಬಲ್ಯ ಒಂದು ದಿನಕ್ಕಾಗಲ್ಲ, ದಿನೇ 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 ಸಾಲ ಮಾಡಿಬಿಟ್ಟಿರ್ತಾರೆ, ಒಂದೇ ದಿನ ಸಾಲ ತೀರೋದಿಲ್ಲ. ಸ್ವಲ್ಪ ಸ್ವಲ್ಪ ಕಂತು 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 ಹೇಗೆ ತೀರಿಸ್ತಾ ಬರ್ತೀವೋ ಇದೇ ರೀತಿಯಾಗಿ ಪೂಜೆ ಪುನಸ್ಕಾರ ದಾನ ಉಪವಾಸಾದಿಗಳನ್ನು ಸುಮಾರು ದಿನಗಳು ನೀವು ಮಾಡ್ತಾ ಬಂದಿದ್ದೆ ಆದರೆ ಸೂರ್ಯನ ದೋಷ ನೀಗಿ ಆರೋಗ್ಯದಲ್ಲಿ ಉತ್ತಮತೆ ಉಂಟಾಗುತ್ತೆ. ಕಣ್ಣಿನ ಹೃದಯದ ರೋಗಗಳು ವಿಕಾರಗಳು ಕಡಿಮೆಯಾಗುತ್ತೆ. ಮೂಳೆಗೆ ಸಂಬಂಧಪಟ್ಟಂತಹ ರೋಗಗಳು ಶಮನ ಆಗುವುದಕ್ಕೆ ಒಂದು ದಾರಿ ಮಾಡಿಕೊಡ್ತಾನೆ ಸೂರ್ಯನಾರಾಯಣ. ಉದ್ಯೋಗ ಲಾಭ ಆಗ್ತಕ್ಕಂಥದ್ದಾಗುತ್ತೆ. ತಂದೆಯೊಂದಿಗೆ ಇರತಕ್ಕಂತಹ ಮನಸ್ತಾಪ, ಹೊಡೆದಾಟ, ಜಟಾಪಟಿಗಳು ಶಮಿಸ್ತಾ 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 ಬರುತ್ತೆ, ತೇಜಸ್ವಿಗಳಾಗ್ತಾರೆ. ಇನ್ನೂ ಒಂದೇನು ವಿಶೇಷ ಸೂರ್ಯನನ್ನು ಒಲಿಸಿಕೊಳ್ಳುವುದಕ್ಕೆ ಅಂದರೆ ಭಾನುವಾರದ ದಿವಸ ಅಭ್ಯಂಜನ ಸ್ನಾನ. ಇದೊಂದು ಕೆಟ್ಟ ಪದ್ಧತಿ ನಮ್ಮಲ್ಲಿ ಇದೆ. ಎಲ್ಲರೂ ಭಾನುವಾರ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡ್ತಾರೆ, ಶಾಸ್ತ್ರದಲ್ಲಿ ಹೇಳಿಲ್ಲ, ಅದು ಶನಿವಾರ ಹೇಳಿರೋದು. ಭಾನುವಾರದ ದಿವಸ ಯಾರು ಎಣ್ಣೆಯನ್ನು ಹಚ್ಚಿಕೊಂಡು ಸ್ನಾನ ಮಾಡ್ತಾನೋ, ಯಾರು ಭಾನುವಾರದ ದಿವಸ ಹೆಣ್ಣಿನ ಸಂಘವನ್ನು ಮಾಡ್ತಾನೋ, ಯಾರು ಭಾನುವಾರದ ದಿವಸ ತಾಂಬೂಲವನ್ನು ಸೇವಿಸ್ತಾನೋ, ಯಾರು ಭಾನುವಾರದ ದಿವಸ ಹೆಂಡವನ್ನು ಕುಡಿತಾನೋ, ಯಾರು ಭಾನುವಾರದ ದಿವಸ ಮಾಂಸದ ಭಕ್ಷಣೆಯನ್ನು ಮಾಡ್ತಾನೋ, ಅದಕ್ಕೇನು ಹೇಳಿದೆ ಗೊತ್ತಾ ಶಾಸ್ತ್ರದಲ್ಲಿ? ಸಪ್ತಜನ್ಮ ಭವೇದ್ರೋಗಿ ಸಪ್ತಜನ್ಮ ದರಿದ್ರತ. 7 ಜನ್ಮಗಳು ದರಿದ್ರ ಸುತ್ತುಕೊಳ್ಳುತ್ತವರಿಗೆ, 7 ಜನ್ಮಗಳು ರೋಗಿಯಾಗಿ ಪದೇ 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 ಹುಟ್ಟುತ್ತಾನಂತೆ. ಆದ್ದರಿಂದ ಇಷ್ಟನ್ನು ಪೂರ್ತಿ ಬಿಡಿ, ಭಾಳ ಸಂತೋಷ. ಇವೆಲ್ಲ ಏನು ಕೆಟ್ಟದ್ದಲ್ಲ, ಏನೋ ಒಳ್ಳೆ ಕೆಲಸ. ಇದಿಷ್ಟು ಬಿಟ್ಟುಬಿಟ್ರೆ ಇದೇನು ದೊಡ್ಡ ಕೆಲಸ ಅಲ್ಲ ಮಾಡಬೇಕು ಅಂತದ್ದು. ಭಾನುವಾರದ ದಿವಸವಂತೂ ದಯವಿಟ್ಟು ಮಾಡಬೇಡಿ. ಇದನ್ನು ತ್ಯಜಿಸಿದ್ದೇ ಆದರೆ ಸೂರ್ಯನಾರಾಯಣ ದಿವ್ಯಾನುಗ್ರಹದಿಂದ ಏನಾಗುತ್ತೆ, ನಾನು ಹೇಳಿದ ಎಲ್ಲ ಶುಭ ಫಲಗಳು ನಿಮಗೆ ಉಂಟಾಗುವುದರಲ್ಲಿ ಎಳ್ಳಷ್ಟು ಸಂಶಯ ಇಲ್ಲ. ಅದರಲ್ಲೂ ಮೇಷಲಗ್ನದವರು, ಕರ್ಕಾಟಕ ಲಗ್ನದವರು, ಕನ್ಯಾ ಲಗ್ನದವರು, ಮಕರ ಲಗ್ನದವರು, ಮೀನ ಲಗ್ನದವರು ಮತ್ತು ರಾಶಿಯವರಿಗೆ ಸೂರ್ಯ ಹೆಚ್ಚು ಕೆಟ್ಟ ಫಲವನ್ನು ಕೊಡುವ. ಈ ನೀವು ಜೋಪಾನ ಆಗಿರಬೇಕು. ಇಷ್ಟು ರಾಶಿಯವರು, ಇಷ್ಟು ಲಗ್ನದವರು ಎಲ್ಲರೂ ಮಾಡಿ ಸೂರ್ಯೋಪಾಸನೆ ಎಲ್ಲರಿಗೂ ಸರ್ವವಿದಿತ. ಅದೇನು ಹೇಳುತ್ತೆ ಅಂದರೆ, ಕಾಲಾತ್ಮ ಸರ್ವಭೂತಾತ್ಮ ವೇದಾತ್ಮ ವಿಶ್ವತೋಮುಖ ಜನ್ಮ ಮೃತ್ಯು ಜರಾವ್ಯಾಧಿ ಸಂಸಾರ ಭಯನಾಶನ. ನಿಮಗೆ ಹುಟ್ಟು ಸಾವಿನ ಒಂದು ರಗಳೆಯಿಂದ ಹೊರಗೆಳ್ಕೊಂಬಂದ್ಬಿಡ್ತಾನೆ ಸೂರ್ಯನಾರಾಯಣ. ಸಂಸಾರ ಭಯದಿಂದನೇ ನಿಮಗೆ ಮುಕ್ತಿ ಕೊಡ್ತಾನವನು. ಆ ಥರದಂತಹ ಆದಿದೇವನಾಗಿದ್ದಾನವನು, ಎಲ್ಲ ಗ್ರಹಗಳಿಗೂ ಅಧಿಪತಿಯಾಗಿದ್ದಾನೆ. ಆದ್ದರಿಂದ ಇಂತಹ ಒಂದು ಸೂರ್ಯ ಭಗವಾನ್ ಆರಾಧನೆ ನಮಗೆ ಹೆಚ್ಚು ಶುಭವನ್ನು ಶ್ರೇಯಸ್ಸನ್ನು ಉಂಟು ಮಾಡುತ್ತೆ. ಇದನ್ನು ಪ್ರಯತ್ನಪಟ್ಟು ನಾವು ಮಾಡಿದ್ದೇ ಆದರೆ ಪ್ರತಿ ಭಾನುವಾರ ಇದೊಂದು ಪ್ರತೀತಿ ಇಟ್ಕೊಳ್ಳಿ. ನಾನು ಹೇಳಿದಂಥ ಉಪಾಸನೆಯನ್ನು ನೀವು ಒಂದು ವರ್ಷ ಮಾಡಿ, 48 ವಾರಗಳು, ಆ ನಂತರದಲ್ಲಿ ಬಂಧನ ಉತ್ತರವನ್ನು ಕೊಡಿ. ನಿಮ್ಮ ಜೀವನವೇ ಬದಲಿಸಿ ಹೋಗುತ್ತೆ. ಆರೋಗ್ಯದಲ್ಲಿ ಬದಲಾವಣೆ ಆಗುತ್ತೆ, ಉದ್ಯೋಗಾದಿಗಳು ಸ್ಥಿರೀಗೊಳ್ತೀರಿ, ತೇಜಸ್ಸು ಬರುತ್ತೆ. ಮುಖದ ಮೇಲೆ ನೋಡಿದವರು ಏನ್ರಿ ಏನು ಕಳಕಳಿಯಾಗಿದ್ದಾರೆ ಅಂತಕ್ಕಂಥ ಹೇಳ್ತಾರಲ್ಲ, face is the index of mind ಅಂತ. ಆತ್ಮಬಲ ಮುಖದಲ್ಲಿ ಕಣ್ಣಲ್ಲಿ ಕಾಣುತ್ತೆ.
ಆ ಥರದ ಒಂದು ಕಳಕಳೆಯಾಗಿದ್ದಾರೆ ಅಂತೀವಲ್ಲ, ಆ ಕಳೆ ನಮ್ಮಲ್ಲಿ ಬರಬೇಕು ಅಂದರೆ ಸೂರ್ಯ ಭಗವಾನನ, ಯಾಕಂದರೆ ಇಡೀ ಜಗತ್ತಿಗೆ ಕಳೆ ಬೆಳಕು ಕೊಡ್ತಾ ಇರೋನು ಅವನೇ. ನಮ್ಮ ಮುಖ ಬೆಳಕಬೇಕು ಅಂತಂದರೆ ಅವನ ಅನುಗ್ರಹ ಬೇಕು, ಆತ್ಮಬಲ ಬೇಕು. ಆತ್ಮಸ್ವರೂಪದಲ್ಲಿ ನಮ್ಮಲ್ಲೇ ಅವನು ಮನೆ ಮಾಡಿದ್ದಾನೆ. ಆದ್ದರಿಂದ ಅಂಥ ಸೂರ್ಯನಾರಾಯಣನ ಒಂದು ಪ್ರಾರ್ಥನೆ, ಪೂಜೆ, ಪುನಸ್ಕಾರವನ್ನು ಮಾಡಿ ಜಾತಕದಲ್ಲಿರುವ ದೋಷ ತಂತಾನೆ ನೀಗಿ ಹೋಗುತ್ತೆ ಅಂತಕ್ಕಂಥದ್ದನ್ನು ಹೇಳ್ಬೋದು.
ಖಂಡಿತ ಗುರುಜಿ, ಯಾಕಂದರೆ ಸೂರ್ಯ ಗ್ರಹದ ಬಗ್ಗೆ ಇರುವಂತಹ ಎಲ್ಲ ಮಾಹಿತಿಯನ್ನು ಅಂದರೆ ಪರಿಣಾಮಗಳಾಗಿರ್ಬೋದು, ಪ್ರಭಾವಗಳಾಗಿರ್ಬೋದು, ಬಹಳ ಸರಳ ರೀತಿಯಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಅದರಲ್ಲೂ ಇವತ್ತಿನ ಯುವ ಪೀಳಿಗೆಗೆ ಈ ವೀಕೆಂಡ್ ಅನ್ನುವಂಥ ಏನು ಟ್ರೆಂಡ್ ಇದೆ, ಅದರ ಒಂದು ಕೆಟ್ಟ ಪರಿಣಾಮಗಳು ಯಾವ ರೀತಿ ಉಂಟಾಗಬಹುದು ಅನ್ನೋದನ್ನು ಕೂಡ ಬಹಳ ಅರ್ಥಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀರಿ. ತಮಗೆ ಧನ್ಯವಾದಗಳು ಗುರುಜಿ.
ಸೂರ್ಯನಾರಾಯಣ ಅನುಗ್ರಹ ಪ್ರಾಪ್ತಿರಸ್ತು.
ವೀಕ್ಷಕರೇ, ಸೂರ್ಯನ ಅನುಗ್ರಹ ಪಡಿಬೇಕು ಅಂದರೆ ಏನೆಲ್ಲ ಮಾಡಬೇಕು, ಏನೆಲ್ಲ ಮಾಡಬಾರ್ದು ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ತಿಳಿದುಕೊಂಡಿದ್ದೀವಿ. ಗುರೂಜಿಗಳನ್ನು ನೇರವಾಗಿ ಭೇಟಿಯಾಗಬೇಕು, ನಿಮ್ಮ ವೈಯಕ್ತಿಕ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಬೇಕು ಎಂದಾದಲ್ಲಿ ನಮ್ಮ ಸ್ಕ್ರೀನ್ ಮೇಲೆ ಇರುವಂಥ ನಂಬರನ್ನು ಕಾಂಟ್ಯಾಕ್ಟ್ ಮಾಡಿ ನೇರವಾಗಿ ಭೇಟಿಯಾಗಬಹುದು. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಗ್ರಹದ ಬಗ್ಗೆ ತಿಳ್ಕೊಳ್ಳೋಣ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.